ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಕಾಂಗ್ರೆಸ್ ಪಕ್ಷದ ಪ್ರಬಲ ಆಕಾಂಕ್ಷಿ ವಿನಯ್ ಕುಮಾರ್ ನೆಲ್ಲೂರು ಗ್ರಾಮಕ್ಕೆ ಭೇಟಿ ನೀಡಿ ಕೆಲವು ಕಾಂಗ್ರೆಸ್ ಪಕ್ಷದ ಮುಖಂಡರನ್ನ ಭೇಟಿ ಮಾಡಿದರು. ಬಳಿಕ ಮುಖಂಡರೊಟ್ಟಿಗೆ ಪಕ್ಷದ ವಿಚಾರಗಳನ್ನ ಚರ್ಚೆ ಮಾಡಿದರು. ನಂತರ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಬಡಾವಣೆ ಜನರ ಸಮಸ್ಯೆಗಳನ್ನ ಆಲಿಸಿದ್ರು. ಈ ವೇಳೆ ವಿನಯ್ ಕುಮಾರ್ಗೆ ಕಾಂಗ್ರೆಸ್ ಪಕ್ಷದ ಮುಖಂಡರಾದ ವಾಸಿಂ ಮಹಮ್ಮದ್, ಸರ್ಫರಾಜ್, ಜಾಫರ್ ಶರೀಫ್, ಪಿರೇಮದ್ ಸೇರಿದಂತೆ ಅನೇಕ ಲೀಡರ್ಗಳು ಸಾಥ್ ನೀಡಿದರು. ವರದಿ Nallur Mohammed Asif, A B news, Channagiri.
ಬಡೆ ಕಬೀರನ ಹಿರಿಯರು ಇದ್ರೇನು ಹುಡುಗರ ಜೊತೆಗೆ.
ಹಿರಿಯರ ಮಾರ್ಗದರ್ಶನ, ಹುಡುಗರು ಚೈತನ್ಯ ಎರಡು ಜೊತೆ ಸೇರ್ಕೋಬೇಕು. ಚನ್ನಗಿರಿಗೆ ಬಂದಿದ್ದೆ.
ಹ್ಮ್
ಹಂಗೆ ಆನ್ the way ಮುಂಚೆಯಿಂದನೂ ಈ ಕ್ಷೇತ್ರಕ್ಕೆ ಬಂದಾಗಿಂದ ನಲ್ಲೂರಲ್ಲಿ ಮೊದಲನೇ ದಿನದಿಂದ ಇಲ್ಲಿ ಹೆಚ್ಚಿನ ಬಾಂಧವ್ಯ ಉಂಟಾಗಿದೆ ಇಲ್ಲಿ ಜನಗಳ ಹತ್ರ. ಹಂಗಾಗಿ ಊರು ಪಾಸ್ ಆಗ್ಬೇಕಾದ್ರೆ ಸುಮ್ಮನೆ ಹೋಗ್ಬಾರ್ದು, ಅಲ್ಲಿ ನಿಲ್ಸ್ಬಿಟ್ಟು ನಮ್ಮ ಯುವ ಮುಖಂಡರು, ಅದರಲ್ಲೂ ನಮ್ಮ ವಾಸಿಮ್ ಮೊದಲನೇ ದಿನದಿಂದ ಬಹಳ ಪರಿಚಯ ನಮಗೆ. ಹಂಗಾಗಿ ಸರ್ಫರಾಜ ಇದ್ದಾರೆ, ಎಲ್ಲ ಬಹಳ ಜನ ಪರಿಚಿತರ ಅದಾರಲ್ಲಿ. ಎಲ್ಲ ಹುಡುಗರ ಹತ್ರ ಮಾತಾಡ್ಸ್ಕೊಂಡು ಹೋಗೋಣ ಅಂತಂದು ಒಂದ್ ಸ್ಟಾಪ್.
ಸರ್, ಈಗ ದಾವಣಗೆರೆ ಜಿಲ್ಲೆಯಲ್ಲಿ ನೀವು ಕಾಂಗ್ರೆಸ್ ಪ್ರಬಲ ಆಕಾಂಕ್ಷಿ ಇದ್ದೀರಾ. ನಿಮ್ ಜೊತೆ ಇನ್ನೂ ಒಂದ್ ಮೂವರು ಇದ್ದಾರೆ. ಅದರಲ್ಲಿ ನೀವು ಯೂತ್ಸ್ ಜೊತೆ ಬಹಳ ಒಂದು ಹೋರಾಟ ಇಟ್ಕೊಂಡಿದ್ದೀರಾ. ನಿಮಗೆ ಟಿಕೆಟ್ ಸಿಗೋದು ಕನ್ಫರ್ಮ್ ಇದೆಯಾ?
ಇಲ್ಲಿ ದಾವಣಗೆರೆ ಮತ್ತು ಭಾರತ ದೇಶದಲ್ಲಿ ಅರವತ್ತರಿಂದ ಅರವತ್ತೈದು ಪರ್ಸೆಂಟ್ ಯುವಕರೇ ಇರೋದು. ಜನಸಂಖ್ಯೆ ನೋಡಿದ್ರೆ ಅರವತ್ತರಿಂದ ಅರವತ್ತೈದು ಪರ್ಸೆಂಟ್ ಯುವಕರು ಇರೋದು. ಇವಾಗ ಯುವಕರು ಬಯಕೆ ಏನಂತಂದ್ರೆ ಅವರು ಆಸೆಗಳನ್ನ ಆಕಾಂಕ್ಷೆಗಳನ್ನ ಅರ್ಥ ಮಾಡ್ಕೊಳ್ಳೋ ಅಂತವ್ರು ಪಾರ್ಲಿಮೆಂಟಿಗೆ ಅಥವಾ ಎಂ ಎಲ್ ಎ ಆಗಿ ಹೋಗ್ಬೇಕನ್ನೋದು ಬಯಕೆ ಇದೆ. ನೀವು ಇತ್ತೀಚಿನ ಎಲೆಕ್ಷನ್ ನೋಡಿದ್ರೆ ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ಆಯ್ಕೆ ಆಗ್ತಿದ್ದಾರೆ. ಹಂಗಾಗಿ.